Belagavi ಜಿಲ್ಲೆ ರಾಜ್ಯದ ಅತಿದೊಡ್ಡ ಜಿಲ್ಲೆ ಅಂತ ಹೇಳ್ತೀವಿ. ಕಾರಣ ಹೈಯೆಸ್ಟ್ ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿರುವಂತಹ ಜಿಲ್ಲೆ. ಬಟ್ ಈಗ ಅಲ್ಲಿಯೇ ಕ್ರೈಮ್ ರೇಟ್ ಕೂಡ ಜಾಸ್ತಿ ಆಗ್ತಾ ಇದೆ ಅಂತೆ. ಸಹಜವಾಗಿ ಈ ಶಾಲಾ ಕಾಲೇಜು ಮಕ್ಕಳ ಬ್ಯಾಗಲ್ಲಿ ಏನಿರಬೇಕು, ಪುಸ್ತಕ ಪೆನ್ ಇರಬೇಕು. ಬಟ್ ಅದು ಬಿಟ್ಟು ಚಾಕು ಚೂರಿ ಇಟ್ಕೊಂಡು ಓಡಾಡ್ತಿದ್ದಾರಂತೆ. ಹಾಗಾಗಿ ಈ ಕ್ರೈಮ್ಗಳನ್ನ ತಡೆಗಟ್ಟಬೇಕು ಅಂತ ಅಲ್ಲಿನ ಕಮಿಷನರ್ ಮಾಸ್ಟರ್ ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. ಆ ಪ್ಲಾನ್ ಏನು, ಆ ಕುರಿತ ರಿಪೋರ್ಟ್ ಇಲ್ಲಿದೆ ನೋಡಿ.
ಹೀಗೆ ಕಾಲೇಜ್ ಬ್ಯಾಗ್ಗಳನ್ನ ಚೆಕ್ ಮಾಡುತ್ತಿರುವ ಪೊಲೀಸರು ಇನ್ನೊಂದೆಡೆ ಏಕಾಏಕಿ ಬ್ಯಾಗ್ ಚೆಕ್ ಮಾಡುತ್ತಿರುವುದನ್ನ ಕಂಡು ವಿದ್ಯಾರ್ಥಿಗಳು ಗಾಬರಿಗೊಂಡಿರುವ ದೃಶ್ಯ. ಈ ಎಲ್ಲ ದೃಶ್ಯಗಳು ಕಂಡುಬಂದಿರುವುದು belagavi ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ. ಹೌದು, belagavi ನಗರದಲ್ಲಿ ಕಾನೂನು ಸುವ್ಯವಸ್ಥೆ ಸರಿ ಮಾಡಲು ಸರ್ಕಾರ ನೂತನ ಪೊಲೀಸ್ ಕಮಿಷನರ್ ಭೂಷಣ್ ಗುಲಾಬರಾವ್ ಬೋರಸೆ ಅವರನ್ನ ನೇಮಕ ಮಾಡಿದೆ. ಅಧಿಕಾರ ವಹಿಸಿಕೊಂಡ ಅವರು ಜೂಜು, ಮಟ್ಕಾ ಸೇರಿದಂತೆ ಅನೇಕ ಅನಧಿಕೃತ ಚಟುವಟಿಕೆ ಕಡಿವಾಣ ಹಾಕುತ್ತಿದ್ದಾರೆ. ಆದರೆ ಸಣ್ಣ ಪುಟ್ಟ ಮಾತಿಗೆ ಚಾಕು ಇರಿತ ಆಗುತ್ತಿದ್ದು, ಅಂತಹ ಘಟನೆಗಳನ್ನ ತಪ್ಪಿಸಲು ರಾಜ್ಯದಲ್ಲಿ ಮೊದಲ ಬಾರಿಗೆ ವಿನೂತನವಾಗಿ ಆಂಟಿ ಸ್ಟ್ಯಾಬಿಂಗ್ ಸ್ಕ್ವಾಡ್ ಎಂಬ ಚಕ್ರವ್ಯೂಹ ರಚನೆ ಮಾಡಿದ್ದಾರೆ.
ಸುಮಾರು ಘಟನೆಗಳಲ್ಲಿ ನಾವು ಚಾಕು ಬಳಸ್ಕೊಂಡು ಸ್ಟ್ಯಾಬಿಂಗ್ ಘಟನೆ ಆಗಿದೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಆ ಹಿನ್ನೆಲೆಯಲ್ಲಿ ಇದು ಆ್ಯಂಟಿ ಸ್ಟ್ಯಾಬಿಂಗ್ ಸ್ಕ್ವಾಡ್ದು ರಚನೆ ಮಾಡಲಾಗಿದೆ. ಪ್ರತಿಯೊಂದು ಲಾ ಆ್ಯಂಡ್ ಆರ್ಡರ್ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಈ ತಂಡ ಕಾರ್ಯರಚನೆ ಮಾಡುತ್ತೆ. ಪ್ರತಿದಿನ ಇವರು ಪಬ್ಲಿಕ್ ಪ್ಲೇಸಸ್ಗಳಲ್ಲಿ ಹೋಗಿ, ಬಸ್ ಸ್ಟ್ಯಾಂಡ್, ರೈಲ್ವೆ ಸ್ಟೇಷನ್ ಮತ್ತು ಇತರ ಪಬ್ಲಿಕ್ ಪ್ಲೇಸಸ್ಗಳಲ್ಲಿ ಹೋಗಿ ಅಲ್ಲಿ ಯಾರು ಸಂಶಯಾಸ್ಪದ ಅವರಿಗೆ ಕಂಡು ಬಂದರೆ ಅವ್ರದ್ದು ಫ್ರಿಸ್ಕಿಂಗ್ ಮಾಡ್ತಾರೆ ಮತ್ತು ಅವರ ವಾಹನಗಳದ್ದು ಕೂಡ ಚೆಕಿಂಗ್ ಮಾಡ್ತಾರೆ.
ಯಾರಾದರೂ ಚಾಕು, ತಲವಾರ್ ತಗೊಂಡು ಓಡಾಡಿದ್ರೆ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ. ಹಿಂದೆ ಯಾವುದಾದರೂ ಕೇಸ್ ಇದ್ದರೆ ಅವರ ಮೇಲೆ ರೌಡಿ ಶೀಟರ್ ಓಪನ್ ಆಗಲಿದೆ. ಅಪರಾಧಿಗಳು ಮೈನರ್ ಇದ್ರೆ ಅವರ ಪಾಲಕರು, ಶಾಲಾ ಕಾಲೇಜುಗಳ ಶಿಕ್ಷಕರಿಗೆ ತಿಳಿಸಿ ಅವರ ವಿರುದ್ಧ ಕ್ರಮ ಕೈಗೊಳ್ಳುತ್ತೇವೆ ಎಂದು ಪೊಲೀಸ್ ಕಮಿಷನರ್ ಖಡಕ್ ವಾರ್ನಿಂಗ್ ನೀಡಿದ್ದಾರೆ.
ಆರ್ಮ್ಸ್ ಆ್ಯಕ್ಟ್ ಪ್ರಕಾರ 9 ಇಂಚ್ ಕ್ಕಿಂತ ಲಾಂಗ್ ಉದ್ದ ಎನಿ ಚಾಕು ಇದ್ದರೆ it is covered under Arms Act. So ಅಂಥವ್ರ ಮೇಲೆ ನಾವು ಆರ್ಮ್ಸ್ ಆ್ಯಕ್ಟ್ದು ಕೇಸಸ್ ತಗೋತೀವಿ ಮತ್ತು ಅವ್ರದ್ದು ಪಾಸ್ಟ್ ರೆಕಾರ್ಡ್ ಸರಿ ಇಲ್ಲ ಅಂದರೆ ತಕ್ಷಣವೇ ಅವ್ರ ಮೇಲೆ ರೌಡಿ ಶೀಟ್ ಕೂಡ ಓಪನ್ ಮಾಡ್ತೀವಿ.
ಒಟ್ಟಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಶಾಲಾ ಕಾಲೇಜಿಗೆ ಬರುವ ಮಕ್ಕಳ ಬ್ಯಾಗ್ನಲ್ಲಿ ಚಾಕು, ಚೂರಿ ಇಟ್ಟುಕೊಳ್ಳುವುದನ್ನ ಫ್ಯಾಷನ್ ಮಾಡಿಕೊಂಡಿದ್ದಾರೆ. ಹಾಗಾಗಿ ಅಪರಾಧ ಕೇಸ್ಗಳು ಹೆಚ್ಚುತ್ತಿವೆ. ಇನ್ಮುಂದೆ ಬಾಲ ಬಿಚ್ಚಂಗಿಲ್ಲ, ಸೀದಾ ಕ್ಲಾಸ್ಗೆ ಬಂದು ಪಾಠ ಕೇಳಿ ಮತ್ತೆ ರಿಟರ್ನ್ ಮನೆಗೆ ಹೋಗಬೇಕು. ಇಲ್ಲ ಅಂದ್ರೆ ಜೈಲೂಟ ಗ್ಯಾರಂಟಿ. ಕ್ಯಾಮರಾಮನ್ ವಿಶ್ವನಾಥ್ ಪಾಟೀಲ್ ಜೊತೆ ರಾಜೇಶ್ ಹುಗಾರ್, Guarantee News, Belagavi.